ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode nine. Arna! ಅಕ್ಷರಶಃ ಕಿರುಚಿದ್ದರು ಕಡಲು. ಅವರ ಮುಖದಲ್ಲಿ ರಾಗಿಕಾಳಿನಷ್ಟು ತಾಳ್ಮೆಯ ಲವಲೇಶವೂ ಇರದಿದ್ದು ಎಲ್ಲರ ಮುಖದಲ್ಲಿದ್ದ ನಗು ಹೀರುವಲ್ಲಿ ಸಫಲವಾಗಿತ್ತು. ಏನಾಯ್ತಮ್ಮ? ಅವರ ಕೋಪದ ತೀವ್ರತೆಗೆ ಹಿಂದೆಯೇ ಗಟ್ಟಿಯಾಗಿ ಮೇಲೆದ್ದು ಕೇಳಿದ್ದ ಆರ್ನವ್. ಒಂದೂ ಮಾತನಾಡದೆ ಆತನ ಬಳಿ ಬಂದವರು ಅವನ ಕೈ ಹಿಡಿದು ತಮ್ಮ ರೂಮಿಗೆ ಎಳೆದುಕೊಂಡು ಹೋಗಿಬಿಟ್ಟರು. ಬಾಗಿಲು ಹಾಕಿದ ಅವರ ಪರಿಗೆ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಏನೋ ಇದೆಲ್ಲ? ಯಾಕೆ ಸಮಾಜಘಾತುಕ ಕೆಲಸ ಮಾಡ್ತಿದ್ದೀಯಾ? ನೀನೊಬ್ಬ ಕನಿಷ್ಠ ಕಾನೂನು ವಿದ್ಯಾರ್ಥಿ ಅನ್ನೋದು ಮರೆಯುವಷ್ಟು? ಹೇಳು, ನೀನಾಗಿ ನೀನೇ ಒಪ್ಪಿಕೊಂಡ್ರೆ ಸರಿ, ಇಲ್ಲವಾದಲ್ಲಿ ನಾನಾಗೇ ಹೋಗಿ ದೂರು ನೀಡಿ ಬರಬೇಕಾಗುತ್ತೆ. ಕಡಲುವಿನ ಗರ್ಜನೆಯ ಮಾತಿಗೆ ಈ ಬಾರಿ ಸುಮ್ಮನಿರಲಿಲ್ಲ ಆರ್ನವ್. ಅಮ್ಮ, ನಾನೇನು ನೀನು ನೀನು ತಲೆ ತಗ್ಗಿಸುವಂಥ ಕೆಲಸ ಮಾಡಿಲ್ಲ. ಹಾಗೆ ನಾನು ಯಾವ ಸಮಾಜಘಾತುಕ ಕೆಲಸವೂ ಮಾಡಿಲ್ಲ. ಆದರೆ ಸತ್ಯ ಹೇಳುವ ಸ್ಥಿತಿಯಲ್ಲಿ ನಾನಿಲ್ಲ ಅಂತ ಮಾತ್ರ ಹೇಳಬಲ್ಲೆ. ಆ ಸತ್ಯ ನಿನಗೆ ಗೊತ್ತಾದ ದಿನ. ಆರ್ನವ್ ಎದೆಯುಬ್ಬಿಸಿ ಹೇಳುತ್ತಿದ್ರೆ ಕೇಳುವ ತಾಳ್ಮೆ ಆಕೆಯಲ್ಲಿ ಸತ್ತಿತ್ತು. Get out of my life ಕಿರುಚಿದ್ದರು ಕಡಲು. ಏನಂದುಕೊಂಡಿದ್ದೀಯಾ ನೀನು? ನಿನಗೆ ನೀನು ಆದೇಶ ನೀಡೋಕೆ ಮುಖ್ಯಮಂತ್ರಿ ಅನ್ಕೊಂಡ್ಯಾ? ನಿನ್ನ ಒಂದು ಎರಡು ಅಂತ ತಪ್ಪುಗಳನ್ನು ಲೆಕ್ಕ ಹಾಕಿ ಬಿಟ್ಟಿದ್ದಕ್ಕೆ ಇಂದು ಇಂತಹ ತಲೆ ತಗ್ಗಿಸೋ ಸ್ಥಿತಿಗೆ ನನ್ನ ತಂದುಬಿಟ್ಟೆ. ಅಷ್ಟು ಗನ್ ಹಿಡಿಯುವ ಆಸೆ ಇದ್ದಿದ್ರೆ ನಾನು ಹೇಳಿದ್ದೆ ಅಲ್ವಾ I P S ಮಾಡು ಅಂತ. ಆದರೆ ನೀನೇ ಅಲ್ವಾ ನಾನು ಲಾ ಓದುವೆ ಅಂತ ಹೋದದ್ದು. ಆದರೆ ಇವಾಗ ಮಾಡ್ತಿರೋದೇನು? ನಿನ್ನನ್ನು ಕ್ಷಮಿಸುವ ದೊಡ್ಡ ಮನಸ್ಸು ನನಗಿಲ್ಲ. ಯಾಕೋ ನನ್ನ ನೆಮ್ಮದಿ ಹಾಳು ಮಾಡ್ತೀಯಾ? ಈ ಮನೆಯಲ್ಲಿ ಇಲ್ಲ ನೀನು ಇರಬೇಕು, ಇಲ್ಲ ಅಂದರೆ ನಾನಿರಬೇಕು. ನಿರ್ಧಾರ ನಿನಗೆ ಬಿಟ್ಟದ್ದು. ಸಮಯ ಕೇವಲ ಒಂದೇ ನಿಮಿಷ ಎಂದಾಕೆ ಬಾಗಿಲು ತೆರೆದು ನಿಂತಳು. ಹೊರಗೆ ಜಮೆಯಾಗಿದ್ದ ಎಲ್ಲರಿಗೂ ಸ್ಪಷ್ಟ ಚಿತ್ರಣ ಗೋಚರವಾಗಲಿಲ್ಲ. ನಾನೇ ಹೋಗ್ತೀನಿ. ಆಕೆ ಬಾಗಿಲು ತೆರೆಯುವಷ್ಟರಲ್ಲಿ ತನ್ನ ನಿರ್ಧಾರ ಹೇಳಿಬಿಟ್ಟ ಆರ್ನವ್. ಅವನ ಮುಖದಲ್ಲಿ ಜಿಗುಟಿದರೂ ತೊಟ್ಟು ರಕ್ತ ಬಾರದಷ್ಟು ಬಿಳುಚಿತ್ತು. ಧುಮುಗುಡುತ್ತಲೇ ನಿಂತ ಕಡಲುರವರ ಕಾಲಿಗೆ ಎರಗಿಬಿಟ್ಟ ಅದೇ ಸೆಕೆಂಡುಗಳಲ್ಲೇ. ಆಕೆಯ ಮುಂಗಾಲು ಮುಟ್ಟಿ ತಲೆ ಸವರಿಕೊಂಡವ ಎರಡು ಸೆಕೆಂಡ್ ಆಕೆಯ ಮೊಗ ನೋಡಿ ಅಲ್ಲಿಂದ ಕಾಲ್ಕಿತ್ತಿದ್ದ. ಆಕೆಯ ಮೊಗದಲ್ಲಿನ ಸ್ಪಷ್ಟ ನೋವಿನ ಎಳೆ ಸಾಕಿತ್ತು ಆತನಿಗೆ. ನಿರ್ಭಾವುಕ ಮೊಗ ಹೊತ್ತು ಆಚೆ ಬಂದವ ತನ್ನ ರೂಮಿಗೆ ತೆರಳಿ ಬೇಕಾದ ಅಗತ್ಯ ವಸ್ತುಗಳನ್ನು ಒಂದು ಬ್ಯಾಗಿನಲ್ಲಿ ತುಂಬಿಕೊಂಡವ ತನ್ನಪ್ಪನಿಗಾಗಿ ಒಂದು ದೊಡ್ಡ ಮೆಸೇಜು ಕುಟ್ಟಿ ಸೆಂಡ್ ಮಾಡಿದ್ದ. ಆರ್ನಾ, ಏನಿದೆಲ್ಲ? ಅಮ್ಮ, ನೀನು ಏನು ಮಾಡ್ತಾ ಮಾತಾಡಿದ್ರಿ? ನೀನು ಯಾಕೆ ನಿನ್ನ ಡಾಕ್ಯುಮೆಂಟ್ಸ್ನ ಜೋಡಿಸಿಟ್ಟುಕೊಳ್ತಿದೀಯಾ? ಅವನಿಂದೆ ಬಂದವಳು ಸಾಲು ಸಾಲು ಪ್ರಶ್ನೆಗಳ ಪತ್ರಿಕೆ ಆತನ ಮುಂದಿರಿಸಿದ್ದಳು. ಆಕೆಯ ಎಲ್ಲ ಪ್ರಶ್ನೆಗೂ ಕೇಳಿದ್ದರೂ ಕೇಳಿಸದಂತ ಆತನ ನಡೆಯೇ ಉತ್ತರವಾಗಿತ್ತು. ಹೇಯ್ ದ್ವೈತ್, ಯಾವಾಗಲೂ ಇಬ್ರು ಜೊತೆಗೆ ಬಿದ್ದಿರ್ತೀರ ಅಲ್ವಾ, ಮತ್ತೆ ದಬಾಯಿಸಿ ಕೇಳು ಅದ್ವೈತ್ನ ಮೇಲೆ ರೇಗಿದಳು. ಹೇಯ್ ಅಮ್ಮು, ನೀನು ನನ್ನ ಮೇಲೆ ಜೋ ಯಾಕೆ ರೇಗ್ತೀಯಾ? ನಾನು ನಿನ್ನ ಜೊತೆಗೆ ಇದ್ದೆ ತಾನೇ? ನಿನ್ನಣ್ಣ ಅವನು, ಹೋಗಿ ನೀನು ದಬಾಯಿಸು ಎಂದವ ಹೋಗಿ ಅಲ್ಲಿನ ಸೋಫಾದ ಮೇಲೆ ದೊಪ್ಪೆಂದು ಬಿದ್ದುಬಿಟ್ಟ.
ಅಣ್ಣಾ ಎಂದಾದರೊಮ್ಮೆ ಅತೀ ಪ್ರೀತಿಯುಕ್ಕಿದಾಗ ಮಾತ್ರವೇ ಅನಲ ಹಾಗೆ ಕರೆಯುವುದು. ಆಕೆಯ ಪ್ರೀತಿ ತುಂಬಿದ ಕರೆಗೆ ನೋಡದೆ ವಿಧಿಯಿರಲಿಲ್ಲ. ನನ್ನನ್ನೇನೂ ಕೇಳ್ಬೇಡ ಅಮ್ಮು, ನಾನೆಲ್ಲೇ ಇದ್ರೂ ನಿಮ್ ಬಳಿಯೇ ಇರ್ತೀನಿ. ನಾನು ಈ ಮನೆ ಬಿಟ್ಟು ಹೋಗ್ತಿದ್ದೀನಿ ಎಂದವ ಮರುಮಾತಿಲ್ಲದೆ ಹೊರಟುಬಿಟ್ಟಿದ್ದ ಅನಾಯಾಸವಾಗಿ ಆಕೆಯ ತಲೆ ನೇವರಿಸಿ. ಅವ್ನು ಏನ್ ಮಾಡಿದ? ಆ ಕಾರಣವಾದ್ರೂ ಹೇಳ್ಬಹುದಲ್ಲ ಅಮ್ಮನ ಮೇಲೆ ಕೂಗಾಡುತ್ತಿದ್ದಳು ಅನಲ. ಅವರಿಂದ ಒಂದಕ್ಷರವೂ ಬಾಯಿ ಬಿಡಿಸಲೇ ಆಗಿರ್ಲಿಲ್ಲ. ಪಪ್ಪಾ, ನಾನು ಒಳಗ್ ಬರ್ಲಾ? ಯಾವುದೋ ಫೈಲ್ ನೋಡುತ್ತಿದ್ದ ಸಾಮ್ರಾಟ್ನ ಪರ್ಮಿಷನ್ ಕೇಳಿದ್ದಳಾದರೂ ಸಾಮ್ರಾಟ್ ಇವಳತ್ತ ನೋಡುವಷ್ಟರಲ್ಲಿ ಆಗಲೇ ಆತನ ಮುಂದಿದ್ಲು. ಯಾಕೋ ಕಂದ? ಬಂದವಳೇ ಅಪ್ಪನನ್ನ ಅಪ್ಪಿದ್ದು ಕಂಡು ದಿಗಿಲುಗೊಂಡು ಕೇಳಿದ್ರು ಸಾಮ್ರಾಟ್. ಪಪ್ಪಾ, ನಿಮ್ಗೆ ನನ್ ಮೇಲೆ ಕೋಪನಾ ಪಪ್ಪಾ? ಆಕೆ ಪ್ರಶ್ನೆ ಕೇಳಿದ್ದ ಪರಿ ಸಾಮ್ರಾಟ್ಗೆ ಮುಗ್ಧವಾಗಿ ಪ್ರಶ್ನೆ ಮಾಡುವ ಸಣ್ಣ ವಯಸ್ಸಿನ ಅದ್ವಿ ನೆನಪಾಗಿಸಿತ್ತು. ಪಪ್ಪಾ ಪ್ರಿನ್ಸೆಸ್ ಕಣೋ ನೀನು, ಯಾವತ್ತೂ ಪಪ್ಪನಿಗೆ ಬೇಸ್ರ ಮಾಡೋಲ್ಲ. ಇವಾಗ ಯಾಕೆ ಈ ಮಾತು? ಅಪ್ರಯತ್ನವಾಗಿ ಆಕೆಯ ತಲೆ ತಡವಿದ್ದರು ಸಾಮ್ರಾಟ್. ಗೊತ್ತಿಲ್ಲ ಪಪ್ಪಾ, ನಿಮ್ಮೊಡನೆ ಈ ಪ್ರಶ್ನೆ ಕೇಳ್ಬೇಕು ಅನ್ನಿಸ್ತು. ನಂಗೆ ಗೊತ್ತಿದೆ ನನ್ನಿಂದ ನಿಮ್ಮ ಮನ್ಸಿಗೆ ಎಷ್ಟು ನೋವಾಗಿದೆ ಅಂತ. But I am really sorry ಪಪ್ಪಾ ಎಂದವಳ ಅಪ್ಪುಗೆಯ ಹಿಡಿತ ಮತ್ತಷ್ಟು ಗಟ್ಟಿಯಾಗಿತ್ತು. ಏನು ತಂದೆ ಮಗಳು ಇಬ್ರು ಸೇರಿ ಈ ಪಾಪದವಳನ್ನೇ ದೂರ ಮಾಡಿದ್ರಲ್ಲ? ಒಳಬಂದ ಹೃದಯ ಮಗಳಿಗೆಂದು ಹಾಲಿನ ಲೋಟ ಹಿಡಿದೇ ಬಂದಿದ್ರು. ರೂಮಿನಲ್ಲಿ ಇಲ್ಲವೆಂದರೆ ಪಕ್ಕಾ ಸಾಮ್ರಾಟ್ ತಲೆ ತಿನ್ನಲೇ ಹೋಗಿರುವಳೆಂದು. ಎಲ್ಲಾದ್ರೂ ಉಂಟಾ? ನಿನ್ನನ್ನ ದೂರ ಮಾಡಲು ಸಾಧ್ಯವೇ? ಹೇಳಿದ ಅದಮ್ಯ ಮಾತಿಗೆ ಪೆಚ್ಚಾಗಿ ಮಗಳೆಡೆ ನೋಡಿದರಿಬ್ಬರು. ಸಾಮ್ರಾಟ್ ಕೈ ಹಿಡಿದ ಹೃದಯ, ನಿಜವಾಗ್ಲೂ ನಿಮ್ಮ ಮಗಳು ಈ ಮಾತು ಹೇಳಿದ್ದಾ? ಒಮ್ಮೆ ಖಚಿತಪಡಿಸಿಕೊಂಡು ಬಿಡಿ. ಯಾಕಂದ್ರೆ ಪಪ್ಪಾ ಪ್ರೀತಿ ನನ್ನೊಬ್ಬಳಿಗೆ ಮಾತ್ರ ಅನ್ನೋ ನಿಮ್ಮ ಮಗಳು ಇವತ್ತು ನಂಗೂ ಅಂತಿದ್ದಾಳಲ್ಲ, ಅದೇ ಅಚ್ಚರಿ ಗೊಂದಲ ತುಂಬಿ ಹೇಳಿದ ಹೃದಯ ಮಾತಿಗೆ ಅವರ ಕೈನಿಂದ ಲೋಟ ಪಡೆದು ಆಗಲೇ ತಣ್ಣಗಾಗಿದ್ದ ಹಾಲನ್ನ ಗಟಗಟನೆ ಕುಡಿದವಳು, ಅಮ್ಮ ಕೂತ್ಕೋ ಎಂದು ಹೃದಯರನ್ನ ಕೂರಿಸಿ ಸಾಮ್ರಾಟ್ ಮಡಿಲಲ್ಲಿ ತಲೆ ಇಟ್ಟವಳು, ಪ್ರೀತಿ ಸ್ವಾರ್ಥಕ್ಕೆ ಪಡೆಯುವುದಲ್ಲಮ್ಮ, ಹಂಚುವುದು. ಅದು ನಾವು ಹಂಚಿದಷ್ಟು ಹೆಚ್ಚುತ್ತಲೇ ಹೋಗುತ್ತದೆ ಎಂದ ಮಗಳನ್ನೇ ಇಬ್ಬರೂ ಮಿಕ ಮಿಕ ನೋಡಿದ್ದರು. ಸದಾ ಕೋಪ, ಹಠ ನೋಡುತ್ತಿದ್ದ ಮಗಳ ಮೊಗದಲ್ಲಿ ಇಷ್ಟೊಂದು ಶಾಂತ ರೀತಿಯ ಮಾತು ನಿರೀಕ್ಷೆ ಮಾಡುವುದೇ ತಪ್ಪು ತಪ್ಪು ಅಂಥದ್ರಲ್ಲಿ ಕೇಳು ಬರುತ್ತಿದ್ದ ಮಾತಿಗೆ ತಲೆ ಸುತ್ತುವುದು ಬಾಕಿ ಇಬ್ರಿಗೂ. ಅದಮ್ಯ, ನಿಜವಾಗ್ಲೂ ನೀನೇನಾ ಮಾತಾಡ್ತಾ ಇರೋದು? ಅನುಮಾನದಲ್ಲಿ ಕೇಳಿದ್ದರು ಹೃದಯ. ಗೊತ್ತಮ್ಮ ನಿಂಗೆ ನನ್ನ ಮೇಲೆ ನಂಬಿಕೆ ಬರೋಲ್ಲ ನಾನು ಈ ರೀತಿ ನಡ್ಕೊಂಡ್ರೆ ಅಂತ. ಅನ್ನ ಬೆಂದಾಗಲೇ ಹೊಟ್ಟೆ ತುಂಬೋದು. ಅದೇ ರೀತಿ ಜವಾಬ್ದಾರಿ ಹೆಗಲೇರಿದಾಗಲೇ ನಾವು ನಮ್ಮ ಬೆಂದಂತಹ ಬದುಕು ಕಟ್ಟಿಕೊಳ್ಳೋದು. ಒಟ್ನಲ್ಲಿ ಬೆಂದಾಗಲೇ ಅದರ ಮಹತ್ವ ನಮಗೆ ಅರಿವಾಗೋದು ಹೇಳಿದ ಮಗಳ ಮಾತಿನ ಅರ್ಥದಲ್ಲಿ ಸಾಮ್ರಾಟ್ಗೆ ಅಮರ್ ಸುಳಿದು ಹೋದ. ಆ ನಂತರ ಅಲ್ಲಿ ಮೌನವೇ ರಾಜ್ಯಭಾರ ಮಾಡಿತ್ತು. ಪಪ್ಪಾ, ನಾನು ಸ್ವಲ್ಪ ಹೊತ್ತು ನಿನ್ನ ಮಡಿಲಲ್ಲೇ ಮಲಗುವೆ ಪಪ್ಪಾ ಎಂದ ಮಗಳ ಕೋರಿಕೆಗೆ ನಿರಾಕರಿಸುವುದೆಂದಾದರೂ ಉಂಟೆ ವಿಜಯ್ ಸಾಮ್ರಾಟ್? ಆಕೆಯ ತಲೆ ನೇವರಿಸುತ್ತಲೇ ಇದ್ದ ಸಾಮ್ರಾಟ್. ನನ್ನ ಮಗಳನ್ನ ಒಂದು ದಿನ ಮಲಗುವ ಮೊದಲು ನನ್ನಿಂದ ನೋಡದೇ ಇರಲು ಸಾಧ್ಯವಿಲ್ಲ ಹೃದಯ. ಅದು ಹೇಗೆ ಇವಳನ್ನ ಬಿಟ್ಟಿರಲಿ ನಾನು ಮದುವೆ ಮಾಡಿಕೊಟ್ಟ ನಂತರ? ಎಷ್ಟೋ ವರ್ಷಗಳ ನಂತರ ಸಾಮ್ರಾಟ್ನ ನಯನಗಳು ತುಂಬಿದ್ದು.
ಪ್ರತಿ ಹೆಣ್ಮಕ್ಳು ಹಾಗೆ ಅಲ್ವಾ? ಇವಾಗ ನಾವು ಬಂದಿಲ್ವಾ, ಹಾಗೆ ಅವರು ಸಹ. ಹೆಣ್ಣು ಮತ್ತೊಂದು ಮನೆಯ ನಂದಾದೀಪ ಸಾಮ್ರಾಟ್. ಆ ಮನೆ ಬೆಳಗೋ ಲಕ್ಷ್ಮಿ. ಅಂತಹ ಒಳ್ಳೆಯ ಭವಿಷ್ಯದ ಅರಿವು ಕೆಲವರಿಗಿಲ್ಲ ಗಂಡನೆಡೆ ನೋಡುತ್ತೆಂದರು. ಇಲ್ಲ ಹೃದಯ, ನನ್ನಿಂದ ನನ್ನ ಮಗಳನ್ನ ದೂರ ಇರಿಸಲು ಸಾಧ್ಯವೇ ಇಲ್ಲ. ಬೇಕಿದ್ರೆ ಮನೆ ಅಳಿಯನನ್ನ ಮಾಡ್ಕೋತೀನಿ. ಅವನೇ ಬಂದು ನನ್ನ ಮಗಳ ಜೊತೆಗೆ ನಮ್ಮ ಮನೆಯಲ್ಲಿರಲಿ. ನನ್ನ ಮಗಳನ್ನ ಮಾತ್ರ ಎಲ್ಲಿಗೂ ಕಳಿಸಲಾರೆ. ಮುಂದುವರೆಯುವುದು. ತಪ್ಪದೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.